ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಜರುಗಲಿರುವ ಶ್ರೀ ಗಂಗಾಭಾವಿ ಕರೆಮ್ಮಾದೇವಿ ಜಾತ್ರೆ belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿ ಇದೇ 12 ಸೆಪ್ಟೆಂಬರ್ ಇಂದ 16 ಸೆಪ್ಟೆಂಬರ್ 2025ರವರೆಗೆ ನಡೆಯಲಿರುವ ಜಾತ್ರೆ. ಜಾತ್ರೆಯ ಆರಂಭದಲ್ಲಿ 12 ಮತ್ತು 13ನೇ ತಾರೀಕು ರಾಜ್ಯ ಮಟ್ಟದ ಪುರುಷ ಕಬಡ್ಡಿ ಆಕರ್ಷಕ ಬಹುಮಾನಗಳೊಂದಿಗೆ ನಡೆಯುತ್ತಿದೆ. ಅದೇ ರೀತಿಯಾಗಿ 14 ಸೆಪ್ಟೆಂಬರ್ 2025ರಂದು ಆಕರ್ಷಕ ಬಹುಮಾನಗಳೊಂದಿಗೆ ಜೋಡೆತ್ತಿನ ಗಾಡಿ, ಕುದುರೆ, ನವತರು ಜನರಲ್ ಇತ್ಯಾದಿ ಷರತ್ತುಗಳು ರವಿವಾರ ಜರುಗಲಿದೆ. ಹಾಗೂ 15 ಸೆಪ್ಟೆಂಬರ್ ರಂದು ಟಗರಿನ ಕಾಳಗ, ಭಂಡಾರ ಉತ್ಸವ, ಆರ್ಕೆಸ್ಟ್ರಾ ಕಾರ್ಯಕ್ರಮಗಳು ಜರುಗಿ 16 ಸೆಪ್ಟೆಂಬರ್ 2025ರಂದು ದೇವಿಯ ಉಡಿ ತುಂಬಿ ಜಾತ್ರಾ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಎಂದು ಜಾತ್ರೆ ಕಮಿಟಿ ತಿಳಿಸಿದರು.
ರಾಯಬಾಗ್ ತಾಲೂಕ್ ಕಂಕಣವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾಯಿಯ ಕರೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಶುಕ್ರವಾರರಂದು ದಿನಾಂಕ 12/9/2025ರಿಂದ ಮಂಗಳವಾರ 16/9/2025ರವರೆಗೆ 5 ದಿನದ ಜಾತ್ರಾ ಕಾರ್ಯಕ್ರಮ ನೆರವೇರುತ್ತದೆ. 12/9/2025ರಂದು ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ ಮತ್ತು ಬೆಳಗಾವಿ ಜಿಲ್ಲಾ ಅಸೋಸಿಯೇಷನ್ ಕಬಡ್ಡಿ ಅಸೋಸಿಯೇಷನ್ ಇವರ ಅನುಮತಿ ಮೇರೆಗೆ ಪುರುಷರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರುತ್ತದೆ. ಈ ಉದ್ಘಾಟಕರಾಗಿ ಪ್ರತಾಪಣ್ಣ ಅಲ್ಗೋಡ್ ಪಾಟೀಲ್ ಅವರು ಹಾಗೂ ಏಕಣ್ಣ ವಸಂತರಾವ್ ಪಾಟೀಲ್ ಅವರು ಹಾಗೂ ಉದ್ಘಾಟಕರಾಗಿ ಶಿವರಾಜಣ್ಣ ಪಾಟೀಲ್ ರವರು, ಪ್ರಣಯಣ್ಣ ಪಾಟೀಲ್ ರವರು, ಅದೇ ರೀತಿ ಅಧ್ಯಕ್ಷರಾಗಿ ಅಣ್ಣಾ ಸಾಹೇಬ್ ಬಾಳಾಸಾಹೇಬ್ ದೇಸಾಯಿ ಹಾಗೂ ಶಂಕರಣ್ಣ ದೇಸಾಯಿ ಅವರು, ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಮೋಹನ್ ರಾವ್ ದೇಸಾಯಿ, ಸಿದ್ದಪ್ಪ ಹಾಲಪ್ಪ ಹುಕ್ಕೇರಿ. 13/9/2025ರಂದು ಟಗರಿನ ಕಾದಗ, ರವಿವಾರ ದಿನಾಂಕ 14/2025ರಂದು ಎತ್ತಿನ ಗಾಡಿಯ ಷರತ್ತು ಇರುತ್ತದೆ.
ದಿನಾಂಕ 13/9/2025ರಂದು ಮಧ್ಯಾಹ್ನ 2 ಗಂಟೆಗೆ ಟಗರಿನ ಕಾದಾಟಗಳು ಜರುಗುವುವು. ಪ್ರಥಮ ವಿಭಾಗ 6ರಿಂದ 7 ತಿಂಗಳ ಟಗರಿನ ಕಾದಾಟಗಳು. ದಿನಾಂಕ 15/9/2025ರಂದು ಮಧ್ಯಾಹ್ನ 12 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ದೇವಿಯ ಭಂಡಾರ ಉತ್ಸವ ಜರುಗುವುದು. ಅದೇ ದಿನ ಸೋಮವಾರ ದಿನಾಂಕ 15/9/2025ರಂದು ರಾತ್ರಿ 9 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ನಡೆಯುವುದು. ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಶ್ರೀ ಆದಿಶಕ್ತಿ ಉದ್ದಮದೇವಿ ಮೆಲೋಡಿಯಸ್ ಆರ್ಕೆಸ್ಟ್ರಾ ಕಲಾ ತಂಡದಿಂದ.
ಮಂಗಳವಾರ 16/9/2025ರಂದು ನಿವೇದ್ಯ ಮತ್ತು ಹಾಗೂ ಉಡಿಯ ತುಂಬುವ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ ಸಾಯಂಕಾಲ ರಾತ್ರಿ 9 ಗಂಟೆಗೆ ಡೊಳ್ಳಿನ ಪದಗಳು ಇರುತ್ತದೆ.